ವೀಕ್ಷಕರೇ, ಪ್ಯಾರಗನ್ ಕಂಪನಿ ವತಿಯಿಂದ ಸಿ ಎಸ್ ಆರ್ ಅನುದಾನದಲ್ಲಿ ನಿಜವಾಗ್ಲೂ ಬಹಳ ಉತ್ತಮವಾದ ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಸರ್ಕಾರಿ ಶಾಲೆಗಳು ದುರಸ್ತಿಯಲ್ಲಿವೆ. ಅಂತಹ ಶಾಲೆಗಳನ್ನು ಪರಿಗಣಿಸಿ ಕೆಲ ಸಮಾಜ ಸೇವಕರು ತಮ್ಮ ಸ್ವಂತ ದುಡ್ಡಲ್ಲಿ ಸರ್ಕಾರಿ ಶಾಲೆಗಳನ್ನು ಒಂದು ಸುಂದರ ರೂಪಕ್ಕೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೂ ಕೆಲವರು ಸಾಲ ಸೂಲ ಮಾಡಿ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣಕ್ಕೆ ಶ್ರಮ ಪಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ. ಕೆಲವು ದಿನಗಳ ಹಿಂದೆ ಸರ್ಕಾರಿ ಶಾಲೆಗಳನ್ನು ಖಾಸಗೀಕರಣ ಮಾಡಬೇಕು ಅನ್ನೋ ಮಾತುಗಳು ಸಹ ಕೇಳಿ ಬಂದಿದ್ವು. ಆದರೆ ಈಗ ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡಬಾರ್ದು ಅನ್ನೋ ವಿರೋಧಗಳು ಸಹ ಕೇಳಿ ಬರ್ತಾ ಇವೆ. ಇವೆಲ್ಲದರ ನಡುವೆ Paragon company C S R ಅನುದಾನದ ಅಡಿಯಲ್ಲಿ ನೆಲಮಂಗಲ ನಗರದ ವಾಜರಹಳ್ಳಿ ಗ್ರಾಮದಲ್ಲಿ ಬಹಳ ಸುಸಜ್ಜಿತವಾದ ಸುಂದರವಾದ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲಾ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಪ್ರಾಥಮಿಕ ಹಂತದಿಂದಲೇ ಆಂಗ್ಲ ಮಾಧ್ಯಮ ಶಿಕ್ಷಣಕ್ಕೆ ಇವತ್ತು ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಶಾಲಾ ಕಟ್ಟಡಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಕಟ್ಟಡಕ್ಕೆ ಹಣ ಸಹಾಯ ಮಾಡಿದಂತಹ Paragon company Siddhartha director Shijuman P, general manager Manjunath M N, ಮಾನವ ಸಂಪನ್ಮೂಲ ವಿಭಾಗ ಹಾಗೂ ರಂಗಸ್ವಾಮಿ ಇವರೆಲ್ಲರೂ ಭಾಗಿಯಾಗಿ ನಮ್ಮ ಸರ್ಕಾರಿ ಶಾಲೆಯ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಈ ಸರ್ಕಾರಿ ಶಾಲೆಗಳ ವಿಚಾರ ಮಾತಾಡೋಕ್ಕೆ ಹೋದರೆ ಮಾತಾಡೋದಕ್ಕೆ ಬಹಳಷ್ಟು ವಿಚಾರಗಳಿವೆ. ಮುಂದೆ ಯಾವತ್ತಾದರೂ ಇದರ ಬಗ್ಗೆ ಚರ್ಚೆ ಮಾಡೋಣ. ಆದರೆ ಒಂದಂತೂ ಸತ್ಯ, ಇದೇ ರೀತಿ ಉಳ್ಳವರು ಸಿರಿವಂತರು ಸರ್ಕಾರಿ ಶಾಲೆಗಳ ವಿಚಾರದಲ್ಲಿ ಕಾಳಜಿ ವಹಿಸಿದ್ರೆ ಬಡವರು, ಹಿಂದುಳಿದ ವರ್ಗದವರು, ತುಳಿತಕ್ಕೊಳಗಾಗಿರೋರು, ಅಲ್ಪಸಂಖ್ಯಾತರು ಸೇರಿದಂತೆ ಇನ್ನೂ ಹಲವು ಮಧ್ಯಮ ಹಾಗೂ ಬಡ ಕುಟುಂಬದವರು ವಿದ್ಯೆಯಿಂದ ವಂಚಿತರಾಗುವ ಪ್ರಮಾಣ ಕಡಿಮೆಯಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತಹ ಕನಸು ನನಸಾಗುತ್ತೆ. ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕೆ ಶ್ರಮಿಸುವಂತಹ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ನಮ್ಮದೊಂದು ಸಲಾಂ.
ನಮ್ಮ ವಾಜಹಳ್ಳಿ ಗ್ರಾಮದ ಒಂದು ಮಾದರಿ ಗ್ರಾಮ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಪ್ಯಾರಗನ್ ಸಂಸ್ಥೆಯವರ ಹತ್ರ ನಾನು ಎರಡು ವರ್ಷ ಹಿಂದೆನೇ ಹೋಗಿದ್ದೆ. ರಂಗಸಮ್ಮಣ್ಣರಿದ್ದರು. ಅವಾಗ ಹೋದಾಗ ನಾನು ರಂಗಸಮ್ಮಣ್ಣ ರಿಕ್ವೆಸ್ಟ್ ಮಾಡಿದೆ, ನಮ್ಮ ಶಾಲೆ ಕೊಠಡಿಗಳ ಕೊರತೆ ಇದೆ ಅಂತ ಹೇಳಿದಾಗ ನನಗೆ ಸಾಕಷ್ಟು ಆ ಪ್ಯಾರಗನ್ ಕಂಪ್ನಿಯವರು ನನಗೆ ಸಹಕಾರ ಕೊಟ್ಟರು. ಅದೇ ರೀತಿ ನಮ್ಮ ಗ್ರಾಮದವರಾಗಿರ್ಬೋದು ಮತ್ತು ಮತ್ತೆ ಇಲ್ಲಿ ನಮ್ಮ ಶಿಕ್ಷಕರಾಗಿರ್ಬೋದು, ಅದೇ ರೀತಿ ಎಲ್ಲ ಪ್ರೋತ್ಸಾಹ ಕೊಟ್ಟರು. ಇಲ್ಲೊಂದು ಹಳೆ ಕಟ್ಟಡ ಇತ್ತು, ಅದು ಜಿಲ್ಲಾ ಪಂಚಾಯತಿಯಿಂದ ನಾವು ಅಪ್ರೂವಲ್ ತಗೊಂಬಂದು ಅದು ತೆರವುಗೊಳಿಸ್ತೋ. ಇವತ್ತು ಎಪ್ಪತ್ತು ಲಕ್ಷದ ಅನುದಾನವನ್ನು ನಮ್ಮ ಪ್ಯಾರಗನ್ ಕಂಪ್ನಿಯವರಿಗೆ ನಾನು ನನ್ನ ಪರವಾಗಿ ಮತ್ತು ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಇಲ್ಲಿ ಮುಖ್ಯ ಶಿಕ್ಷಕರ ಮತ್ತು ಮಕ್ಕಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಸರ್,
ಮಾದರಿ ಒಂದು ಬಿಲ್ಡಿಂಗ್ ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ಕಟ್ಟಡ ಮಾಡಿ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಇವತ್ತು ನಾಲ್ಕು ಕೊಠಡಿ ಮತ್ತೆ ಹೆಣ್ಣು ಮಕ್ಕಳಿಗೆ ಹತ್ತು ಶೌಚಾಲಯ, ಗಂಡು ಮಕ್ಕಳಿಗೆ ಹತ್ತು ಶೌಚಾಲಯ, ಮತ್ತೆ ಇಲ್ಲಿಗೆ ಇಂತಹ ಟೀಚರ್ಸ್ಗಳಿಗೆ ಅವ್ರಿಗೂ ಸಹ ಶೌಚಾಲಯ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಲ್ವಾ ಸರ್?
ಅದರಲ್ಲೂ
ಇಲ್ಲಿ ಶಾಲಾ ಕಟ್ಟಡಕ್ಕೆ ನನಗಿನ ಇಲ್ಲಿ ನಮ್ಮ ಮುಖ್ಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲ ಪ್ರೋತ್ಸಾಹ ಕೊಟ್ಟರು ಸರ್ ನನಗೆ. ಹಾಗೆ ನಮ್ಮ ಗ್ರಾಮಸ್ಥರಾಗಲಿ ಯಾವುದೇ ರೀತಿಯ ಕೊರತೆ ಇಲ್ದಂಗೆ ಇವತ್ತು ನಮ್ಮ ಶಾಲೆಯನ್ನ ಅಭಿವೃದ್ಧಿಪಡಿಸಿ, ನಾನು ಇದೇ ಶಾಲೆ ಓದಂತ ವಿದ್ಯಾರ್ಥಿ ನಾನು. ಹಂಗಾಗಿ ನಾವು ಶಾಲೆಯನ್ನ ಮಾಡಬೇಕು. ನಮ್ಮಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಈ ಕೆಲಸ ಕಾರ್ಯದಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಕ್ಕೆ ನಾವು ಮುಂದಾಗಿರ್ತೀವಿ. ನಾನು ಇನ್ನು ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ಪ್ಯಾರಗನ್ ಕಂಪ್ನಿಯವರಿಗೆ.
ಅನುದಾನದಲ್ಲಿ ನಾಲ್ಕು ಕ- ಕೊಠಡಿ, ಶಾಲಾ ಕೊಠಡಿ ಮತ್ತು ಬಾತ್ ಟಾಯ್ಲೆಟ್ ಬಾತ್ರೂಮ್ಗಳು ಕಟ್ಟಿಸ್ಕೊಟ್ಟಿದ್ದೀವಿ.
ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ
ಅವತ್ತು ನಮ್ಮ ಪಾರಾಯಣ ಕಂಪ್ನಿ ಚಿರೋಣಿ ಆಲ್ರೆಡಿ ಮಲ್ಲಾಪುರದಲ್ಲಿ ಮಾಡಿದ್ದೀವಿ, ಅಷ್ಟುಗುಟ್ಟಲ್ಲಿ ಮಾಡಿದ್ದೀವಿ. ಇದು ಮೂರನೇ ಇದು ಅಷ್ಟು ವಾಜಳ್ಳಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಮುಂದೆ ಅನುದಾನ ನೋಡ್ಕೊಂಡು ಎಲ್ಲಿ ಕಟ್ಟಡ ಶಾಲೆ ಕೊರತೆ ಇದೆ ಶಾಲಾ ಮಕ್ಕಳಿಗೆ ಅದು ನೋಡ್ಕೊಂಡು ನಮ್ಮ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ತೀವಿ ಕಂಪ್ನಿಯಿಂದ.
ಸರ್?
ನೋಡಿ, ಕಾ ಪಾರಾಯಣ ಕಂಪ್ನಿ ಎಮ್ ಡಿಗಳು ಅವ್ರ ಸಹಾಯಕ ಇಲ್ಲದೆ ನಾವು ಏನು ಮಾಡೋಕ್ಕಲ್ಲ. ಜೊತೆಗೆ ಸಿಜು ಸರ್ ಇದ್ದಾರೆ, ಜನರಲ್ ಮ್ಯಾನೇಜರು, ಅವ್ರ ಸಹಾಯಕ ನಾವು ಏನು ಮಾಡೋಕ್ಕಲ್ಲ. ಮತ್ತು ನಮ್ಮ ಎಮ್ ಡಿ ಅವ್ರ ಮಗ ಅವರು ಸಿದ್ಧಾರ್ಥ್ ಅವರು ಬಂದಿದ್ದಾರೆ. ಅವರು ಅವ್ರ ಸಹಕಾರ ಬೇಕೇ ಬೇಕು. ಯಾಕೆಂದರೆ ನಾವು ಒಂದು ಉದ್ಯೋಗಿಗಳಷ್ಟೇ ಅಲ್ಲಿ, ಅವ್ರ ಸಹಕಾರ ನಾವು ಏನು ಮಾಡೋಕ್ಕಲ್ಲ. ಅವ್ರು ಹೇಳ್ತಾರೆ ಕಂಪ್ನಿಯವರು, ಎಲ್ಲಿ ಶಾಲೆ ಕೊಠಡಿ ಕೊರತೆ ಇದೆಯೋ ಅಲ್ಲಿ ನೆಲಮಂಗಲ ತಾಲೂಕಲ್ಲಿ ಕಟ್ಸ್ಕೊಡಿ, ಎಲ್ಲಿ ನೀರಿನ ಘಟಕ ಕೊರತೆ ಇದೆಯೋ ಅಲ್ಲಿ ಮಾಡಿಕೊಡಿ ಹಳ್ಳಿ ಕಡೆ ಅಂತ ಮಾಡಿದ್ದಾರೆ. ನೆಲಮಂಗಲ ತಾಲೂಕು ಮಾಡ್ತೀವಿ.
ಸರ್, ತಮ್ಮ.
ರಂಗಸ್ವಾಮಯ್ಯ.